ಅಂತೀವಿ ನಾವು.
ಹ್ಮ್ ಹ್ಮ್
ಪಾಪ ಅನ್ನುವಂಥದ್ದು, ಪುಣ್ಯ ಅನ್ನುವಂಥದ್ದು ಎರಡು.
ಹ್ಮ್
ಮತ್ತು
ಹ್ಮ್
ಬಂಧ ಅನ್ನುವಂಥದ್ದು,
ಹ್ಮ್
ಮೋಕ್ಷ ಅನ್ನುವಂಥದ್ದು, ಇವು ಎರಡು
ಹ್ಮ್ ಹ್ಮ್
ಯಾರಿಗೆ ಸಂಬಂಧ ಅಂದ್ರೆ ಮನಸ್ಸಿಗೆ ಸಂಬಂಧಗಳು ಆಗಿರುವವು ಅಂತಲೂ,
ಹ್ಮ್ ಹ್ಮ್
ಮತ್ತೆ ನೀನ್ ಯಾರಂದ್ರೆ
ಹ್ಮ್
ಆ ಮನಸ್ಸಿಗೆ ಬೇರೆಯಾಗಿರುವಂತ
ಹ್ಮ್
ಅದ್ವಿತೀಯ ಆತ್ಮನೇ ನಾನು ಅಂತ ಹೇಳಲು,
ಹ್ಮ್
ಅದರಲ್ಲಿ ವಿಚಾರ ಮಾಡಿದಾಗ
ಹ್ಮ್ ಹ್ಮ್
ಜಗತ್ತಿನಲ್ಲಿ ನಿರೂಪಿಸಿದಂತ,
ಹ್ಮ್ ಹ್ಮ್
ಜಗತ್ತಿನಲ್ಲಿ ವೇದಗಳಲ್ಲಿ ಹೇಳಿದಂತ
ಹ್ಮ್
ಕೆಲವು ಪಾಪ ಪುಣ್ಯಗಳು ಪ್ರಾಪ್ತಿಯಾಗುವುದು ಯಾವುದರಿಂದ?
ಹ್ಮ್ ಹ್ಮ್ ಹ್ಮ್
ಈ ಒಂದು ಮರ ತೋರ್ತದ
ಹ್ಮ್
ಅಥವಾ ಒಂದು ದೇವಸ್ಥಾನ ತೋರ್ತದ
ಹ್ಮ್
ಅಥವಾ ಒಂದು ದೇವತಾ ಮೂರ್ತಿ ತೋರ್ತದ,
ಹ್ಮ್
ಆವಾಗ ನಮಗೆ ಕೆಲವು ಸಲ ಸಂಶಯ ಬರ್ತದೆ.
ಹ್ಮ್ ಹ್ಮ್
ಏನು ಸಂಶಯ ಅಂದ್ರೆ,
ಹ್ಮ್
ಈ ದೇವತಾ ಮೂರ್ತಿ
ಹ್ಮ್
ಆದದ್ದು ಯಾವುದರಿಂದ?
ಹ್ಮ್ ಹ್ಮ್
ಈ ಮನೆ ಕಟ್ಟಿದ್ದು ಯಾವ ಕಲ್ಲಿನಿಂದ
ಹ್ಮ್ ಹೌದು.
ಅನ್ನುವಂತ ಒಂದು ಮರ ಬೆಳೆದಂದ್ರೆ ಯಾವುದರಿಂದ?
ಹ್ಮ್ ಹ್ಮ್
ಇವೆಲ್ಲ ಪ್ರಶ್ನೆಗಳು ಬರುವುದು ಸಹಜ.
ಹೌದು.
ಈ ಪಾಪ ಪುಣ್ಯ ಅಂತ ಇಷ್ಟು ಬಂಧುರವಾಗಿ
ಹ್ಮ್
ಪ್ರಥಮ ಸಾಧನದಲ್ಲಿ ಎಲ್ಲಾ ಶಾಸ್ತ್ರಗಳು ಮಹಾತ್ಮರು
ಹ್ಮ್
ಹೇಳುವಂತ ಮಾತು ಯಾವುದಂದ್ರೆ, ನೀವು ಪಾಪಿಗಳು, ನೀವು ಪುಣ್ಯಾತ್ಮರು.
ಹ್ಮ್ ಹ್ಮ್ ಹ್ಮ್
ಯಾರಾದ್ರೂ ಆಶೀರ್ವಾದ ಮಾಡಿದ್ರು ನೀವು ಪುಣ್ಯಾತ್ಮರು, ಪುಣ್ಯಾತ್ಮರಾಗ್ರಿ,
ಹ್ಮ್ ಹ್ಮ್
ಪಾಪಾತ್ಮರ ಆಗ್ಬೇಡ್ರಿ, ಪಾಪಿಷ್ಠರು ಆಗ್ಬೇಡ್ರಿ,
ಹ್ಮ್ ಹ್ಮ್
ಆದಷ್ಟು ಪುಣ್ಯವನ್ನೇ ಮಾಡ್ರಿ ಅಂತ ಏನು ಹೇಳ್ತಾ ಬಂದ್ರು,
ಹೌದು.
ಅದು ಸತ್ಯವಾದ ಮಾತು.
ಹ್ಮ್
ಮೊದಲೇ ಹೇಳಿವೆ ನಾವು, ಪೂರ್ವದ ಸಾಧನೆಗಳು,
ಹ್ಮ್ ಹ್ಮ್ ಹ್ಮ್
ಮೊದಲು ಮಾಡುವಂತ ಕರ್ತವ್ಯಗಳವು.
ಹ್ಮ್ ಹ್ಮ್
ಅಂತ ಹೇಳಿದಾಗ
ಹ್ಮ್
ಇವು ಪಾಪ ಪುಣ್ಯಗಳು ಯಾವುದರಿಂದ ಎದರಿಂದ ಆಯ್ತಮ್ಮ?
ಹ್ಮ್ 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 ಹ್ಮ್
ಮತ್ತು
ಹ್ಮ್
ಆ ಪಾಪ ಪುಣ್ಯಾದಗಳು
ಹ್ಮ್
ನಿವೃತ್ತಿಯಾಗುವುದು ಯಾವುದರಿಂದ?
ಹ್ಮ್ ಹ್ಮ್ ಹ್ಮ್
ಕೆಲವು ರೀತಿಯಿಂದ
ಹ್ಮ್
ಕನ್ಯಾದಾನ, ಭೂದಾನ,
ಹ್ಮ್
ವಸ್ತ್ರದಾನ, ಅನಂತ ದಾನಗಳನ್ನ ಹೇಳ್ತಾ ಬಂದ್ರು.
ಹ್ಮ್ ಹ್ಮ್
ಪುಣ್ಯ ಕಾರ್ಯವನ್ನ ಮಾಡಲಿಕ್ಕೆ ಇನ್ನೂ ಎಷ್ಟೋ ಸೂತ್ರಗಳನ್ನು
ಹ್ಮ್ ಹ್ಮ್
ಜಗತ್ತಿನಲ್ಲಿ ಹೇಳಿದಂತ ಮಹಾತ್ಮರು ಉಂಟು.
ಹ್ಮ್ ಹ್ಮ್
ಆದರೆ
ಹ್ಮ್
ಆ ಪಾಪ ಪುಣ್ಯಗಳು ಪ್ರಾಪ್ತಿಯಾದದ್ದು ಎದರಿಂದ
ಹ್ಮ್ ಹ್ಮ್
ಮತ್ತು ಆ ಪಾಪ ಪುಣ್ಯಾದಿಗಳು ನಿವೃತ್ತಿಯಾಗುವುದು ಯಾವುದರಿಂದ?
ಹ್ಮ್
ರೋಗ ಬಂದದ ಎದರಿಂದ ಅಂದ್ರೆ ಇಂಥ ದೋಷದಿಂದ.
ಹ್ಮ್
ಮತ್ತೆ ಇದರ ನಿವೃತ್ತಿಯಾಗುವುದು ಹೇಗೆ ಅಂದ್ರೆ ಇಂಥ ಔಷಧದಿಂದ.
ಹ್ಮ್ ಹ್ಮ್
ದೋಷದಿಂದ ರೋಗ ಬಂದದ,
ಹ್ಮ್
ಔಷಧದಿಂದ ನಿವೃತ್ತಿ ಆಗ್ತದ.
ಹ್ಮ್ ಹ್ಮ್
ಅದರಂತೆ ಪಾಪ ಪುಣ್ಯ ಎದರಿಂದ ಬಂತು
ಹ್ಮ್ ಹ್ಮ್
ಮತ್ತು ಇದರ ನಿವೃತ್ತಿ ಯಾವುದರಿಂದ ಆಗ್ತದ?
ಹ್ಮ್ ಹ್ಮ್
ಅದು ಬೇಕಲ್ಲ ಮೇಡಮ್.
ಹೌದು.
ಅಂದಾಗ ಮನುಷ್ಯ ಸ್ವೀಕಾರ ಮಾಡ್ತಾನೆ.
ಹ್ಮ್ ಹ್ಮ್
ಈ ಪ್ರಶ್ನೆಗೆ
ಹ್ಮ್
ಮುಂದಿನ ಎಪ್ಪತ್ತು ಒಂದನೆಯ ಸೂತ್ರದ
ಹ್ಮ್
ಬೆಳೆಯನ್ನ ಮಾಡುವುದಕ್ಕೋಸ್ಕರವಾಗಿ
ಹ್ಮ್
ಇಲ್ಲಿ ಬೀಜವನ್ನ ಮಾಡ್ತಾರ ಅವರು.
ಹ್ಮ್ ಹ್ಮ್
ಬೀಜದಿಂದನೇ ಬೆಳೆ,
ಹ್ಮ್
ಪ್ರಶ್ನೆಗಳಿಂದನೇ ಉತ್ತರ.
ಹ್ಮ್ ಹೌದು.
ಹೌದಲ್ಲ? ಬೀಜದಿಂದನೇ ಬೆಳೆ, ಪ್ರಶ್ನೆಗಳಿಂದನೇ ಉತ್ತರ ಇರ್ತದೆ ವಿನಃ ಬೀಜ ಇಲ್ಲಂದ್ರೆ ಮುಂದಿನ ಬೆಳೆ ಇಲ್ಲ, ಪ್ರಶ್ನೆಗಳೇ ಇಲ್ಲಂದ್ರೆ ಮುಂದಿನ ಶಾಸ್ತ್ರಗಳೇ ಇಲ್ಲ.
ಹ್ಮ್ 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 ಹೌದು.
ಆ ಕಾರಣ ಇದು
ಹ್ಮ್ ಹ್ಮ್
ಸ್ವರೂಪದ ಅಜ್ಞಾನದಿಂದ ಪಾಪ ಪುಣ್ಯಾದಿಗಳು ಪ್ರಾಪ್ತಿಯಾಗುತ್ತವೆ ಎಂದು
ಹ್ಮ್
ಎದರಿಂದಮ್ಮ? ನಮ್ಮ ನಿಜ ಸ್ಥಿತಿ ತಾನ್ಯಾರೆಂದು ಮುಳ್ಳಿನ ಬಗೆಯಂತಾಯ್ತೆಂದು
ಅಜ್ಞಾನ. ಹ್ಮ್
ನಮ್ಮ ನಿಜವಾದ ಸ್ವರೂಪದ
ಹ್ಮ್
ಅಜ್ಞಾನದಿಂದ ಮರೆತಿದ್ದರಿಂದ ಅರಿಯಲಾದ ಕಾರಣದಿಂದ ಪಾಪ ಪುಣ್ಯ ಪ್ರಾಪ್ತಿಯಾದವು.
ಹ್ಮ್ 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 ಹ್ಮ್
ರೋಗ ಇಂಥ ದೋಷದಿಂದ ಬಂತು.
ಹ್ಮ್ ಹ್ಮ್
ಇನ್ನು ಯಾವ ದೋಷಮ? ಅಜ್ಞಾನವೇ ದೋಷ.
ಹೌದು.
ಮತ್ತ ಈ ದೋಷ ಯಾವುದರಿಂದ ನಿವೃತ್ತಿ ಆಗ್ತದಂತ ವೈದ್ಯ ಔಷಧವನ್ನು ಕೊಡ್ತಾನೆ.
ಹ್ಮ್
ಇಲ್ಲಿ ಎದರಿಂದ ನಾಶ ಆಗ್ತದಂದ್ರೆ ತನ್ನ ಸ್ವರೂಪದ ಜ್ಞಾನದಿಂದಲೇ ಅವು ನಿವೃತ್ತಿಯಾಗುವಂತಲೂ
ಹ್ಮ್ ಹ್ಮ್ ಹ್ಮ್
ಮುಂದಿನ ಶ್ಲೋಕದಲ್ಲಿ ಉಪದೇಶವನ್ನು ಮಾಡಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣ
ಹ್ಮ್
ಏನು ಮಾಡಿದ್ರೆ ಪಾಪ ಪುಣ್ಯಗಳು ನಿವೃತ್ತಿ ಆಗ್ತವೆ.
ಹ್ಮ್
ಪಾಪ ಪುಣ್ಯ ಇದ್ರೆ ಬಹಳ ಒಳ್ಳೇದಲ್ರಿ.
ಹ್ಮ್ ಹ್ಮ್
ಪಾಪದಿಂದ ಸ್ವಲ್ಪ ಕಷ್ಟ ಅನಿಸ್ತದ,
ಹ್ಮ್
ಆದ ದೇಹ ಬರ್ತದ.
ಹ್ಮ್
ದರಿದ್ರರಾಗಿ ಭಿಕ್ಷುಕರಾಗಿ ಎಷ್ಟೋ ಜನ ಹುಟ್ಟ್ಯಾರ,
ಹ್ಮ್ ಹ್ಮ್
ಆದರೆ ಮಾನವ ದೇಹವನ್ನು ಕೊಟ್ಟಾರ.
ಹ್ಮ್
ಪುಣ್ಯವನ್ನ ಮಾಡಿ ಹುಟ್ಟ್ಯಾರ, ಶ್ರೀಮಂತರಾಗ್ಯಾರ.
ಹ್ಮ್ ಹೌದು.
ಶ್ರೀಮಂತನೇ ಆಗಲಿ ಭಿಕ್ಷುಕನಾಗಲಿ ಕೊನೆಗೆ ಮಾನವರಾಗಿ ಹುಟ್ಟುವಲ್ಲ.
ಹ್ಮ್ ಹ್ಮ್
ಮತ್ತ ಇದು ಕೂಡ ಒಳ್ಳೆಯದಂತ ವಿಚಾರ ಮಾಡಿದ್ದಾದರೆ
ಹ್ಮ್ ಹ್ಮ್
ಪಾಪ ಪುಣ್ಯಗಳ ಮಿಶ್ರ ಫಲದಿಂದನೇ ಈ ದೇಹ ಹುಟ್ಟಿ ಬರಲಿಕ್ಕೆ ಕಾರಣ ಆಗ್ಯದ.
ಹ್ಮ್ ಹ್ಮ್ ಹೌದು.
ಯಾವುದಮ್ಮ ಈ ದೇಹ, ಈ ಜಗತ್ತು
ಹ್ಮ್
ಸಕಲ ಜೀವಿಗಳು ಹುಟ್ಟಿ ನಾನಾ ಪ್ರಕಾರವಾಗಿ ನಾನಾ ಭೋಗದಿಂದ
ಹ್ಮ್
ಜನನ ದುಃಖವನ್ನ, ಗರ್ಭ ದುಃಖವನ್ನ, ಛಾಯ ದುಃಖವನ್ನ,
ಹ್ಮ್
ರೋಗಾದಿಗಳ ಬಾಧೆಯನ್ನ, ಮುಂದೆ ಬಂದು ಒದಗುವ ಮರಣ ದುಃಖವನ್ನ,
ಹ್ಮ್ ಹ್ಮ್
ಇಷ್ಟೆಲ್ಲ ದುಃಖವನ್ನ ಅನುಭವಿಸುವಂತ
ಹ್ಮ್
ಶರೀರವನ್ನ
ಹ್ಮ್
ನಾವು ಹೊತ್ತುಕೊಂಡು ತಿರುಗಾಡ್ತೀವಲ್ಲಮ್ಮ,
ಹೌದು.
ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ಆ ಪಾಪ ಪುಣ್ಯಗಳ.
ಹ್ಮ್ ಹ್ಮ್.
ಮತ್ತೆ ಈ ದೇಹ ಬರಬಾರದು ಅಂದ್ರೆ
ಹ್ಮ್
ಪಾಪ ಇದ್ರೂನು ಬರ್ತದ, ಪುಣ್ಯ ಇದ್ರೂನು ಹುಟ್ಟತದ.
ಹ್ಮ್ ಹಾ.
ಮತ್ತೆ ಬರಬಾರದು ಮತ್ತೆ ಹುಟ್ಟಬಾರದು ಅಂದ್ರೆ ಈ ಪಾಪ ಮತ್ತು ಪುಣ್ಯಗಳ ನಿವೃತ್ತಿ ಆಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಪಾಪ ಪುಣ್ಯಗಳ ನಿವೃತ್ತಿ ಯಾವುದರಿಂದ ಆಗ್ತದಂದ್ರೆ ಅದು ಜ್ಞಾನದಿಂದ
ಹ್ಮ್ ಹ್ಮ್ ಹ್ಮ್
ಅನ್ನುವಂತ ವಿಚಾರವನ್ನ ಈ ಶ್ಲೋಕದಲ್ಲಿ ಹೇಳುವರಿದ್ದಾರಮ್ಮ.
ಹ್ಮ್ ಹ್ಮ್ ಹ್ಮ್
ಸಮಯ ಹನ್ನೊಂದುವರೆ.
ಹ್ಮ್ ಹ್ಮ್
ನಾಳೆ ದಿನ ಮುಂದಿನ ಶ್ಲೋಕವನ್ನ ವಿಚಾರ ಮಾಡೋಣ ಅನ್ನುವಂತ ಮಾತನ್ನ ಹೇಳಿ ಇಲ್ಲಿಗೆ ಮಂಗಲವನ್ನು ಹೇಳೋಣ.
ಹ್ಮ್ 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 ಹ್ಮ್.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಹ್ಮ್.
ನಮಸ್ಕಾರ.